Hi everyone, welcome back to YouTube channel. K C E T ಎರಡು ಸಾವಿರದ ಇಪ್ಪತ್ನಾಲ್ಕರ ಅರ್ಜಿಯ ಬಗ್ಗೆ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ ಸಂಕ್ಷಿಪ್ತ ವಿವರಣೆಯೊಂದಿಗೆ. ಭಾಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಕೆಲವೊಂದು ರಿಪ್ಲೈ ಮಾಡಿದ್ದೀನಿ, ಕೆಲವೊಂದು ರಿಪ್ಲೈ ಮಾಡಲು ಆಗ್ತಾ ಇಲ್ಲ, ಕೆಲವೊಂದು ಡೀಟೇಲ್ ಎಕ್ಸ್ಪ್ಲನೇಷನ್ ಕೂಡ ಅವರಿಗೆ ಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನಿಮ್ಮೆಲ್ಲ ಕಮೆಂಟ್ಸ್ಗಳಿಗೆ ನಾನು ಒಂದು ಹಾಳೆಯಲ್ಲಿ ಬರೆದುಕೊಂಡು, ಕನಿಷ್ಠ ಇಪ್ಪತ್ತ್ಮೂರಕ್ಕಿಂತ ಹೆಚ್ಚಿಗೆ ಕಮೆಂಟ್ಸ್ಗಳಿವೆ, ಆ ಎಲ್ಲ ಕಮೆಂಟ್ಸ್ಗಳನ್ನ ನಾನು ಒಂದು ಕಡೆ ಬರೆದುಕೊಂಡಿದ್ದೀನಿ. ನಿಮಗೆ ಎಲ್ಲವನ್ನು ಸಂಕ್ಷಿಪ್ತ ವಿವರಣೆಯೊಂದಿಗೆ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸರಿಯಾದಂಥ ಒಂದು ಮಾಹಿತಿ ತೆಗೆದುಕೊಳ್ಳಿ. ಈ ಒಂದು K C E T application ಬಗ್ಗೆ ಸರಿಯಾದಂಥ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಆಮೇಲೆ ನೀವು ಅಪ್ಲಿಕೇಶನ್ ಹಾಕಲು ಹೋಗಿ. ಅಪ್ಲಿಕೇಶನ್ ಹಾಕುವಾಗ ಯಾವುದೇ ರೀತಿಯ ತಪ್ಪು ಮಾಡಿಕೊಳ್ಳದೆ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಕ್ಷಣದಲ್ಲಿ ಮೊದಲಿಗೆ ನೀವು ತೆಗೆದುಕೋರಾಗ್ತೀರ. ಹಾಗೂ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಪ್ರತಿಯೊಬ್ಬ ವಿದ್ಯಾರ್ಥಿನಿಯರಿಗೆ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬಹಳಷ್ಟು ಮುಖ್ಯವಾಗಿರುವಂಥ ಮಾಹಿತಿ. ಇದರಲ್ಲಿ ನಿಮ್ಮ ಕಮೆಂಟ್ಸ್ ಕೂಡ ಇರ್ಬೋದು, ನಿಮ್ಮ ಪ್ರಶ್ನೆ ಕೂಡ ಇರ್ಬೋದು, ನಿಮ್ಮ ಡೌಟ್ ಕೂಡ ಇರ್ಬೋದು, ಎಲ್ಲವನ್ನು ಕ್ಲಾರಿಫೈ ಮಾಡ್ತಾ ಹೋಗೋಣ. ಓಕೆ, ಒಂದನೇದಾಗಿ ಏನಿದೆ ಸರ್, ನಾನು ನೀಟ್ ಕೋಚಿಂಗ್ ಮಾತ್ರ ತೆಗೆದುಕೊಂಡಿದ್ದೇನೆ, ನನಗೆ ಮೆಡಿಕಲ್ ಸೀಟ್ ಮಾತ್ರ ಆಸಕ್ತಿ ಇದೆ, ನಾನು ಈ ವರ್ಷ U G C E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಸಲ್ಲಿಸಲೇಬೇಕಾ? ಭಾಳಷ್ಟು ವಿದ್ಯಾರ್ಥಿಗಳಿಗೆ ಈ ರೀತಿ ಡೌಟ್ ಇರುತ್ತೆ. ಅಂದರೆ ನೀಟ್ ಕೋಚಿಂಗೋಸ್ಕರ, ನೀಟ್ ರಿಪೀಟರ್ಸ್ಗೋಸ್ಕರ ಹೋಗಿರ್ತಾರೆ, ಮೆಡಿಕಲ್ ಸೀಟು ಮಾತ್ರ ಇಂಟ್ರೆಸ್ಟ್ ಇರುತ್ತೆ. ನಾವು U G C E T application ಹಾಕಲೇಬೇಕಂತ ಇದ್ದಲ್ಲಿ ಕಂಪಲ್ಸರಿ ಈ ವರ್ಷ ಚೇಂಜಸ್ ಮಾಡಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಅದು U G medical, AYUSH, dental ಯಾವುದೇ ರೀತಿಯ ವಿದ್ಯಾರ್ಥಿಗಳಾಗಿರಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು U G C E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲೇಬೇಕು. ನೀವು ಕರ್ನಾಟಕ ಥ್ರೂ ಮೆಡಿಕಲ್ ಸೀಟ್ ಪಡೆದುಕೊಳ್ಳಬೇಕು ಅಂತ ಇದ್ದಲ್ಲಿ ಕಂಪಲ್ಸರಿಯಾಗಿ ನೀವು U G C E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಸಲ್ಲಿಸಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ಎಕ್ಸಾಮ್ ಕೂಡ ಬರೀಬೇಕು. ಆದರೆ ನಿಮಗೆ ನಿಮಗೆ ಮೆಡಿಕಲ್ ಸೀಟ್ ಕನ್ಸಿಡರ್ ಆಗೋದು ನಿಮ್ಮ ನೀಟ್ ಅಂಕಗಳ ಮೇಲೆ. ಓಕೆ, ನಿಮ್ಮ ಅಂಕ್ ನೀಟ್ ಅಂಕಗಳ ಆಧಾರದ ಮೇಲೆ. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ನೋಡೋಣ. ಸರ್, ನಾನು ಈಗ ಕೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಸಲ್ಲಿಸದೆ ಮುಂದೆ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ ಬಂದ ನಂತರ ಅರ್ಜಿ ಸಲ್ಲಿಸಲು ಬರುತ್ತಾ? ಆಲ್ರೆಡಿ ಕೆ ಎದವರು ಸ್ಪಷ್ಟವಾದಂಥ ನೋಟಿಫಿಕೇಶನ್ ಕೊಟ್ಟಿರ್ತಾರೆ ಇದರ ಬಗ್ಗೆ. ಆದರೂ ಕೂಡ ಕೆಲವು ವಿದ್ಯಾರ್ಥಿಗಳು ವಿಡಿಯೋದಲ್ಲಿ ನಾನು ಕೂಡ ತಿಳಿಸಿದ್ದೀನಿ, ಬಹಳಷ್ಟು ಯೂಟ್ಯೂಬ್ ಚಾನಲಲ್ಲಿ ಕೂಡ ತಿಳಿಸಿದ್ದಾರೆ, ಸ್ವತಃ ಕೆ ಎ ನಿರ್ದೇಶಕಿಯಾದ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಆದರೂ ಕೂಡ ಬಹಳಷ್ಟು ವಿದ್ಯಾರ್ಥಿಗೆ ಇನ್ನೂ ಕೂಡ ಡೌಟ್ ಇದೆ. ಏನಿದೆ ನೋಡಿದು, ಸರ್ ನಾನು ಈಗ ಕೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಸಲ್ಲಿಸದೆ ಮುಂದೆ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ ಬಂದ ನಂತರ ಅರ್ಜಿ ಸಲ್ಲಿಸಲು ಬರುತ್ತಾ? ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಮುಂದೆ ನೀಟ್ ರಿಸಲ್ಟ್ ನಂತರ ಯಾವುದೇ ರೀತಿಯ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋ ಅವಕಾಶ ಕೊಡೋದಿಲ್ಲ. K C E T application ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ ಅವರಿಗೆ ಜಸ್ಟ್ ನೀಟ್ ರೂಲ್ ನಂಬರ್ ಮಾಡಿಕೊಳ್ಳೋ ಒಂದು ಐಕಾನ್ ಓಪನ್ ಮಾಡ್ತಾರೆ, ಒಂದು ವೆಬ್ಸೈಟ್ ಓಪನ್ ಮಾಡ್ತಾರೆ, ಅದರಲ್ಲಿ just NEET roll number enter ಮಾಡೋದು ಒಂದು ಅವಕಾಶ ಕೊಡ್ತಾರೆ. ಆದರೆ ಮತ್ತೊಂದು ಸಲ K C E T application ಹಾಕಲು ಅವಕಾಶ ಇರೋದಿಲ್ಲ. ಆದ ಕಾರಣಕ್ಕಾಗಿ ಈಗ ನಿಗದಿತ ಟೈಮಿನಲ್ಲಿ ಯಾವ ವೇಳೆಯಲ್ಲಿ ಈಗ K C E T application ನಡೀತಾ ಇದೆ, ಇದೇ ವೇಳೆಯಲ್ಲಿ ನೀವು application K C E T application ಹಾಕಿಕೊಳ್ಳಿ. ಮುಂದೆ ಬಿಡುವ ಚಾನ್ಸಸ್ ಇಲ್ಲ, ಬಿಡೋದಿಲ್ಲ ಅಂತ ಸ್ಪಷ್ಟ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಓಕೆ, ಮತ್ತು ಇಷ್ಟೆಲ್ಲ ಕಮೆಂಟ್ಸ್ ಆಗಿಯೂ ಕೂಡ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೂ ಕೂಡ ನಾನು ರಿಪ್ಲೈ ಮಾಡ್ತೇನೆ. ನೆಕ್ಸ್ಟ್ ನೋಡಿ, sir I put S A T S number, study detail is fetched fetched but P U C registration number not fetched. What should I do? I am C I C S C student. S A T S number enter ಮಾಡಿದ ತಕ್ಷಣ ಸ್ಟಡಿ ಡೀಟೇಲ್ ತೆಗೆದುಕೊಳ್ತಾ ಇದೆ, ಆದರೆ ಪಿ ಯು ಸಿ ಡೀಟೇಲ್ ತೆಗೆದುಕೊಳ್ತಾ ಇದ್ದಲ್ಲಿ ಇದ್ದಲ್ಲಿ ನೀವು ಸರಿಯಾದಂಥ ಒಂದು P U C registration number enter ಮಾಡಿ, ಆಮೇಲೆ ಯಾವ ಇಯರ್ ಕರೆಕ್ಟಾಗಿ ಪಾಸ್ ಆಗಿದ್ದೀರಾ, ಒಂದು ರಿಪೀಟರ್ಸ್ ವಿದ್ಯಾರ್ಥಿಗಳು ಅಥವಾ ಒಂದೊಂದು ಸಲ ಏನಾಗಿರುತ್ತೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೆದು ನಾವು ಮಾರ್ಚಲ್ಲಿ ಬಿಟ್ಟು ಏಪ್ರಿಲಲ್ಲಿ ಅಥವಾ ಜೂನಲ್ಲಿ ಪಾಸ್ ಆಗಿರ್ತೀರ, ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು ಅಥವಾ ಜೂನ್ ಎರಡು ಸಾವಿರದ ಇಪ್ಪತ್ತೆರಡು, ಅದರಲ್ಲಿ ನೀವು ಅಪ್ಲಿಕೇಶನ್ ಅಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ. ಸರಿಯಾದಂಥ ಇಯರ್ ಹಾಗೂ ಸರಿಯಾದಂಥ ಪಿ ಯು ಸಿ ನಂಬರನ್ನು ಎಂಟರ್ ಮಾಡಿ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲದೆ. ಓಕೆ, ನೆಕ್ಸ್ಟ್ ನೋಡಿ, P U C registration number ಹಾಕಿದ ತಕ್ಷಣ S A T S number support ಆಗುತ್ತಿಲ್ಲ ಆ್ಯಂಡ್ ನೇಮ್ ಮಿಸ್ ಮ್ಯಾಚ್ ಅಂತ ತೋರಿಸ್ತಾ ಇದೆ. ಭಾಳಷ್ಟು ಸಿ ಬಿ ಎಸ್ ಸಿ ಹಾಗೂ I C S C ವಿದ್ಯಾರ್ಥಿಗಳಿಗೆ ಈ ರೀತಿ ಡೌಟ್ ಇದೆ. P U C registration number ಹಾಕಿದ ತಕ್ಷಣ S A T S number support ಆಗುತ್ತಿಲ್ಲ, ನೇಮ್ ಮಿಸ್ ಮ್ಯಾಚ್ ಅಂತ ಬರುತ್ತಿದೆ. ಈ ರೀತಿ ಬರ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಇನ್ನೂ ಅಧಿಕೃತವಂತ ಸರಿಯಾದಂಥ ಮಾಹಿತಿ ತಿಳಿಸಿಲ್ಲ. ಈ ರೀತಿ ಬರ್ತಾ ಇರೋರಿಗೆ ಇನ್ನೊಂದು ರೀತಿ ವೆಬ್ಸೈಟಲ್ಲಿ ಕರೆಕ್ಷನ್ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕೆ ಇ ಎ ಹೆಲ್ಪ್ಲೈನ್ ನಂಬರ್ಗೆ ಅಥವಾ ಕೆ ಇ ಎ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು ಅಥವಾ ಜಿಮೇಲ್ ಮಾಡ್ಬೋದು. ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ K E A helpline number, K E A WhatsApp number ಹಾಗೂ K E A Gmail I D ಎಲ್ಲವನ್ನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಕೊನೆಯದಲ್ಲಿದೆ. ಆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಆ ನಂಬರ್ಗೆ ಕರೆ ಮಾಡಿ ಅವರಿಗೆ ಹೆಚ್ಚಿನ ಮಾಹಿತಿಯನ್ನು ನೀವು ತೆಗೆದುಕೊಳ್ಳೋರಾಗಿ. ಓಕೆ, ಯಾಕೆಂದರೆ ನೇಮ್ ಮಿಸ್ ಮ್ಯಾಚ್ ಬರ್ತಾ ಇರೋರಿಗೆ ಯಾವುದೇ ರೀತಿ ಎರರ್ ಕರೆಕ್ಷನ್ ಮಾಡೋ ಅವಕಾಶ ಇಲ್ಲಿವರೆಗೂ ಕೊಟ್ಟಿಲ್ಲ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಕೊಡ್ಬೋದು, ಆವಾಗ ನೀವು ಕರೆಕ್ಷನ್ ಮಾಡಿಕೊಳ್ಳೋರು ಬರುತ್ತೆ. ಅಥವಾ ನಿಮ್ಮ ಪಿ ಯು ಸಿ ಅಥವಾ ಎಲ್ಲಿ ನಿಮ್ಮ ಎಲ್ಲಿ ತಪ್ಪಾಗಿದೆ ಅಲ್ಲಿ ಹೋಗಿ ಇನ್ನೊಂದು ಸಲ ಕರೆಕ್ಷನ್ ಮಾಡಲು ತಿಳಿಸಿ. ಕರೆಕ್ಷನ್ ಆದ ತಕ್ಷಣ ಸರಿಯಾದಂಥ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಹೆಸರು ಹಾಗೂ ನಿಮ್ಮ ಪಿ ಯು ಸಿಯಲ್ಲಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಹೆಸರು ಎರಡು ಒಂದೇ ಇದ್ದರೆ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ನೆಕ್ಸ್ಟ್, ಸರ್ ನಾನು ಟೆಂತ್ ಸ್ಟ್ಯಾಂಡರ್ಡ್ ಔಟ್ಸೈಡ್ ಸ್ಟೇಟಲ್ಲಿ ಸ್ಟಡಿ ಮಾಡಿದ್ದು, ನಾನು ಯಾವ ಸ್ಟಡಿ ಯಾವ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು? ಇದು ವಿದ್ಯಾರ್ಥಿಗಳು ತೆಗೆದುಕೊಳ್ಳಿ. ನೀವು ಔಟ್ಸೈಡ್ ಸ್ಟಡಿ ಸರ್ಟಿಫಿಕೇಟ್ ಅಂದರೆ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಕಲ್ ಅಭ್ಯಾಸ ಮಾಡಿದರೆ, ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ವರ್ಷ ನೀವು ಈ ಒಂದು ಅಭ್ಯಾಸ ಮಾಡಿದ್ದೀರಾ, ಸ್ಟಡಿ ಮಾಡಿದ್ದೀರಾ, ಅದರ ಬಗ್ಗೆ ಒಂದರಿಂದ ಒಂಬತ್ತರವರೆಗೆ, ಅಂದರೆ ನೀವು ಎಲ್ಲಿಯವರೆಗೆ ಕರ್ನಾಟಕದಲ್ಲಿ ಕಲ್ತಿದ್ದೀರಾ ಅಲ್ಲಿ perform for study certificate compulsory ತೆಗೆದುಕೊಳ್ಳಿ. ಅದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದು ಕೂಡ ಇರುತ್ತೆ. ಓಕೆ, ಔಟ್ಸೈಡ್ ಸ್ಟೇಟ್ ಇದ್ದವರು ಕೂಡ ಇಲ್ಲಿ ಕರ್ನಾಟಕದಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳು ಒಂದರಿಂದ ಒಂಬತ್ತು ನೀವು ಇಲ್ಲಿಯೇ ಪಡೆದುಕೊಳ್ಬೇಕಾಗುತ್ತೆ. ಇಲ್ಲಿನ ಒಂದರಿಂದ ಒಂಬತ್ತರವರೆಗೆ ಸರ್ಟಿಫಿಕೇಟ್ಗಳು ಇಲ್ಲಿಯ ಸ್ಟಡಿ ಸರ್ಟಿಫಿಕೇಟ್ಗೂ ಅಪ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್, ಏನಿದೆ, ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ನೋಟಿಫಿಕೇಶನ್ ಪ್ರಕಾರ B O D D P O signature ಹಾಗೂ ಸೀಲ್ ಮಾಡಿಕೊಂಡಿದ್ದೇನೆ, ಅದೇ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ಬೋದು. ಅಂದರೆ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲು ಬಿ ಒ ಹಾಗೂ D D P O signature ಜೊತೆ ಒಂದು ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ರೂರಲ್ ಆಗಿರಲಿ ಅಥವಾ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡೋದಿತ್ತು. ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಆ ಒಂದು ಬಿ ಒ ಸಿಗ್ನೇಚರ್ ಅಥವಾ D D P O signature ಇಲ್ಲದೆ ನೀವು ಅಪ್ಲೋಡ್ ಮಾಡ್ಬೋದು ಅಂತ ಕೊಟ್ಟಿದ್ದರು. ಭಾಳಷ್ಟು ವಿದ್ಯಾರ್ಥಿಗಳು, ಪಾಲಕರು ಈ ರೀತಿ ಕಮೆಂಟ್ಸ್ ಕೂಡ ಕೇಳ್ತಾ ಇದ್ದಾರೆ. ಇದರಲ್ಲಿ ನೀವು ಆಲ್ರೆಡಿ ಏನಾದರೂ ಸ್ಟಡಿ ಸರ್ಟಿಫಿಕೇಟ್ಗಳು ಸರಿಯಾಗಿ B O signature, D D P O signature ಮಾಡಿಕೊಂಡು ತೆಗೆದುಕೊಂಡಿದ್ದಾರೆ, ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ ಅಥವಾ ಸೀಲ್ ತೆಗೆದುಕೊಂಡಿದ್ದಾರೆ, ಯಾವುದೇ ರೀತಿಯ ತೊಂದರೆ ಇಲ್ಲ, ನೀವು ಅದೇ ಸರ್ಟಿಫಿಕೇಟ್ಗಳು ಅಪ್ಲೋಡ್ ಮಾಡ್ಬೋದು. Okay, next sir, K C E T ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ನಮಗೆ ಬೇಕಾಗಿದೆ ಅಂದರೆ ನಾವು ಯಾವ ರೀತಿ ಮಾಡಬೇಕು ಅಂದರೆ, ಸ್ಟೆಪ್ ಅಂದರೆ ಯಾವ ರೀತಿ ಫಸ್ಟ್ ಸ್ಟೆಪ್, ಫಸ್ಟ್ ರೌಂಡ್ ಇರುತ್ತೆ, ಸೆಕೆಂಡ್ ರೌಂಡ್ ಇರುತ್ತೆ, option entry, mock allotment, real allotment, ಈ ರೀತಿ ಎಲ್ಲ ರೀತಿಯ ಮಾಹಿತಿ ನಾವು ಯಾವ ರೀತಿ ತಿಳ್ಕೊಬೇಕು. ಒಂದು ಕೆ ಇ ಎ ವೆಬ್ಸೈಟಲ್ಲೇ ಸರಿಯಾದಂಥ ಮಾಹಿತಿ ತಿಳಿಸ್ತಾರೆ. ಭಾಳಷ್ಟು ವಿದ್ಯಾರ್ಥಿಗಳು ಕೆ ಇ ಎ ವೆಬ್ಸೈಟ್ ನೋಡೋದಿಲ್ಲ. ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ, ನಮ್ಮ ಯೂಟ್ಯೂಬ್ ಚಾನಲ್ ಒಳಗೊಂಡಂತೆ ಕೆಲವೊಂದು ಮುಖ್ಯವಾಗಿರುವಂಥ ಯೂಟ್ಯೂಬ್ ಚಾನಲ್ಗಳು ಇವೆ, ಅವು ಎಲ್ಲವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಹೆಚ್ಚಿನ ಮಾಹಿತಿ ಯೂಟ್ಯೂಬಿಂದ ಗೊತ್ತಾಗುತ್ತೆ. ಆ ಒಂದು ಯೂಟ್ಯೂಬಲ್ಲಿ ತಿಳಿಸಿರುವಂಥ ಮಾಹಿತಿ ಪ್ರಕಾರ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡ್ಕೋತಾ ಹೋದರೆ ಸರಿಯಾದಂಥ ಒಂದು ಹಂತಕ್ಕೆ ಒಂದು ಉತ್ತಮವಂತ ಕಾಲೇಜನ್ನು ಪಡೆದುಕೊಳ್ಬೋದು. ಆಮೇಲೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಕೂಡ ಪ್ರಾರಂಭಿಸಿದ್ದು, C E T NEET two thousand twenty four updates ಅಂತ ಒಂದು ವಾಟ್ಸಪ್ ಗ್ರೂಪ್ ಪ್ರಾರಂಭಿಸಿದ್ದು. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಜಾಯಿನ್ ಕೂಡ ಆಗ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿಯಾದಂಥ ಮಾಹಿತಿ ಯಾವ ರೀತಿ ಜಾಯ್ನ್ ಆಗಬೇಕು ಅನ್ನೋ ಬಗ್ಗೆ ತಿಳಿಸಿದ್ದೀನಿ. ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಕೂಡ ಆಗಿ. ನೆಕ್ಸ್ಟ್, ಕಾಸ್ಟ್ ಇನ್ಕಮ್ ಎರಡು ನಂಬರ್ ಎಂಟರ್ ಮಾಡಬೇಕಾ? ಯಾವೆಲ್ಲ ವಿದ್ಯಾರ್ಥಿಗಳಿಗೆ two A two B third A third B ಇದೆ ಕಾಸ್ಟ್ ಯಾವುದು, ಯಾವ ವಿದ್ಯಾರ್ಥಿಗಳಿಗೆ two A two B third third B two A two B third A third B ಇದೆ, ಅವರು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಎರಡು ಒಂದರಿರುತ್ತೆ. ಒಂದೇ ನಂಬರ್ ಎಂಟರ್ ಮಾಡಿದ್ರೆ ಎರಡು ಕೂಡ ಅಕ್ಸೆಪ್ಟ್ ಆಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಎಸ್ ಸಿ ಹಾಗೂ ಇನ್ ಎಸ್ ಸಿ ಎಸ್ ಟಿ ಇದ್ದೀರಾ ಹಾಗೂ ಕೆಟಗರಿ ಒನ್ ಇದ್ದೀರಾ, ಅವರಿಗೆ ಕಾಸ್ಟ್ ಬೇರೆ ಇರುತ್ತೆ, ಇನ್ಕಮ್ ಬೇರೆ ಇರುತ್ತೆ. ನೀವು ಸಪ್ರೇಟ್ ಸಪ್ರೇಟಾಗಿ ಆರ್ ಡಿ ನಂಬರ್ ಎಂಟರ್ ಮಾಡಲೇಬೇಕು. Next sir, C E T caste income ಕಾಲಮ್ನಲ್ಲಿ not accepted ಅಂತ ಬರುತ್ತದೆ. ಅದಕ್ಕೆ ನಾನು ಜನರಲ್ ಮೆರಿಟಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದೇನೆ, ನಡೆಯುತ್ತಾ ಅಥವಾ ಮುಂದೆ ಏನಾದರೂ ತೊಂದರೆ ಆಗುತ್ತಾ? ನೀವು ಇನ್ನೊಂದು ಸಲ ಹೊಸದಾಗಿ caste income as per tenth marks card ಪ್ರಕಾರ ತೆಗೆದುಕೊಳ್ಳಿ, ಆಮೇಲೆ ಅಪ್ಲಿಕೇಶನ್ ಹಾಕಿ. ಜನರಲ್ ಮೆರಿಟಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಯಾವುದೇ ರೀತಿಯ ಮುಂದೆ ತೊಂದರೆ ಅನ್ನೋಕ್ಕೇನು, ನಿಮ್ಗೆ ಯಾವುದೇ ರೀತಿಯ ಸೀಟ್ ಕನ್ಸಿಡರ್ ಆಗಲ್ಲ, ನಿಮ್ಗೆ ಯಾವುದೇ ರೀತಿಯ ಒಂದು ಮೀಸಲಾತಿ ಸಿಗಲ್ಲ. ನಿಮ್ಮ ಥರ್ಡ್ ಬಿ ಮೀಸಲಾತಿ ಇರುತ್ತೆ, ಒಂದು ಥರ್ಡ್ ಎ ಮೀಸಲಾತಿ ಇರುತ್ತೆ, ಅಥವಾ ಬೇರೆ ಬೇರೆ ನಿಮ್ಮ ಕ್ಯಾಟಗರಿ ವೈಸ್ ಮೀಸಲಾತಿ ಇರುತ್ತೆ. ಆ ಒಂದು ಮೀಸಲಾತಿ ನಿಮಗೆ ಒಳಪಡೋದಿಲ್ಲ. ಆದ ಕಾರಣ ನೀವು ಇನ್ನೊಂದು ಸಲ ಹೊಸದಾಗಿ ಇಂಗ್ಲೀಷ್ನಲ್ಲಿ ಹೊಸದಾಗಿ ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕು ಹಾಕಿಕೊಳ್ಳೋದು ಒಳ್ಳೆಯದು. ಓಕೆ, ಮುಂದೆ ಭಾಳಷ್ಟು ತೊಂದರೆ ಆಗುತ್ತೆ. ನೀವು ಜನರಲ್ ಮೆರಿಟಲ್ಲೇ ಕನ್ಸಿಡರ್ ಆಗುತ್ತೆ, ಕಂಟಿನ್ಯೂ ಆಗಿ ಜನರಲ್ ಮೆರಿಟೇ ಹಾಕ್ಬೋದು ನೀವು. ಮತ್ತೆ ಯಾವುದೇ ರೀತಿಯ ಮುಂದೆ ನಾವು ಕಾಸ್ಟ್ ಇನ್ಕಮ್ ನಂಬರ್ ಕೊಡ್ತೀವಿ, ಅದು ವೆರಿಫಿಕೇಷನಲ್ಲಿ ಕೊಡ್ತೀವಿ, ಈ ರೀತಿ ನಿಮಗೆ ಅವಕಾಶ ಕೊಡೋದಿಲ್ಲ. ಆದ ಕಾರಣ ಸರಿಯಾದಂಥ ನಂಬರ್ ಹೀಗೆ ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ Sir, caste income H K certificate ಸಲುವಾಗಿ ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದ್ದೇನೆ, ಆರ್ ಡಿ ನಂಬರ್ದಿಂದ ಅರ್ಜಿ ಸಲ್ಲಿಸ್ಬೋದಾ ಅಥವಾ ಸರ್ಟಿಫಿಕೇಟ್ ಬರೆಯೋರು ಬರುವವರೆಗೂ ಕಾಯಬೇಕಾ? ಇಲ್ಲೇನಿದೆ, ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಸರ್, ನಾನು ಹೊಸದಾಗಿ ಒಂದು ಕಾಸ್ಟ್ ಇನ್ಕಮ್ ಸಲುವಾಗಿ ಅಥವಾ ಎಚ್ ಕೆ ಸರ್ಟಿಫಿಕೇಟ್ ಸಲುವಾಗಿ ಅರ್ಜಿ ಸಲ್ಲಿಸಿದ್ದೇನೆ. ಆ ಒಂದು ಅರ್ಜಿ ಸಲ್ಲಿಸಿದ್ದೇನೆ, ಆದರೆ ಇನ್ನೂವರೆಗೂ ನಮಗೆ ಸರ್ಟಿಫಿಕೇಟ್ ಅಪ್ರೂವಲ್ ಆಗಿ ನಮ್ಮ ನಮಗೆ ಸಿಕ್ಕಿಲ್ಲ. ನಾವೊಂದು ಆರ್ ಡಿ ನಂಬರನ್ನೇ ಎಂಟರ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಇದ್ದಲ್ಲಿ ಹಾಕಬೇಡಿ. ಅಪ್ಲಿಕೇಶನ್ ಹಾಕಿದ್ರೆ ಅಕ್ಸೆಪ್ಟ್ ಆಗಲ್ಲ, ರಿಜೆಕ್ಟ್ ಅಂತ ಬರುತ್ತೆ. ನೀವು ನಿಮ್ಮಲ್ಲಿ ಸರ್ಟಿಫಿಕೇಟ್ ಮೊದಲು ಪ್ರಿಂಟೌಟ್ ತೆಗೆದುಕೊಳ್ಳಿ. ಯಾಕೆಂದರೆ ಸ್ಕ್ಯಾನ್ ಮಾಡಿ ಕೂಡ ಅಪ್ಲೋಡ್ ಮಾಡೋದಿದೆ. ನಿಮ್ಮ ಕಾಸ್ಟ್ ಇನ್ಕಮ್ ಹಾಗೂ ಎಚ್ ಕೆ ಸರ್ಟಿಫಿಕೇಟ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿದೆ. ಆದ ಕಾರಣ ನಿಮ್ಮಲ್ಲಿ ಅಪ್ರೂವಲ್ ಆಗಿರುವಂಥ ಕಾಪಿ ಇಟ್ಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿ. ನೆಕ್ಸ್ಟ್ ಹನ್ನೊಂದನೇ ಕ್ವಶನ್ ಅಥವಾ ಕಮೆಂಟ್ಸ್ ನೋಡಿ ಏನಿದೆ, ಕಾಸ್ಟ್ ಇನ್ಕಮ್ ನಂಬರ್ ಫೆಚ್ ಆಗುತ್ತಿಲ್ಲ, ಏನು ಮಾಡಬೇಕು? ಒಂದು ಎರಡು ಒಂದೆರಡು ತಿಂಗಳಲ್ಲಿ ಕಾಸ್ಟ್ ಇನ್ಕಮ್ ಅವಧಿ ಮುಗಿಯುತ್ತೆ, ಏನು ಮಾಡೋದು? ಭಾಳಷ್ಟು ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಕಾಸ್ಟ್ ಇನ್ಕಮ್ ಫೆಚ್ ಆಗುತ್ತಿಲ್ಲ, ಇದಕ್ಕೆ ನಿಮ್ಮ ತೊಂದರೆ ಇರೋದಿಲ್ಲ. ಸರ್ವರ್ ಬಿಸಿ ಇದ್ದ ಕಾರಣ ಕೆಲವೊಂದು ವೇಳೆಯಲ್ಲಿ ಆ ರೀತಿ ತೋರಿಸುತ್ತೆ. ನೀವು ಆಮೇಲೆ ಮತ್ತೊಂದು ಸಲ ಕಾಸ್ಟ್ ಇನ್ಕಮ್ ಎಂಟರ್ ಮಾಡಿ ಸರಿಯಾಗಿ ಫೆಚ್ ಆಗುತ್ತೆ. ಒಂದು ವೇಳೆ ಅದರಲ್ಲಿ ರಿಜೆಕ್ಟ್ ಅಂತ ತೋರಿಸಿದ್ರೆ ಇನ್ನೊಂದು ಸಲ ಹೊಸದಾಗಿ ಕಾಸ್ಟ್ ಇನ್ಕಮ್ ರೆಡಿ ಮಾಡಿ ಹಾಕಿ, ಅಥವಾ ಆಕ್ಸೆಪ್ಟ್ ಆದರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಓಕೆ, ಮತ್ತೆ ಬಹಳಷ್ಟು ವಿದ್ಯಾರ್ಥಿಗಳು ಇದೊಂದು ಡೌಟ್ ಇದೆ, ನಾವು ಒಂದು ಅಥವಾ ಎರಡು ತಿಂಗಳಲ್ಲಿ ನಮ್ಮ ಕಾಸ್ಟ್ ಇನ್ಕಮ್ ಅವಧಿ ಮುಗಿಯುತ್ತೆ, ನಾವು ಇನ್ನೊಂದು ಈ ಒಂದು ರಿಜಿಸ್ಟ್ರೇಷನ್ ನಂಬರ್ ಈ ಒಂದು ಆರ್ ಡಿ ನಂಬರ್ ಎಂಟರ್ ಮಾಡ್ಬೋದು ಅಥವಾ ಇನ್ನೊಂದು ಸಲ ಹೊಸದಾಗಿ ತೆಗೆಸಿ ಹಾಕಬೇಕಾ ಅಂತ ಇದ್ದಲ್ಲಿ ನೀವು ಇನ್ನೊಂದು ಸಲ ಹೊಸದಾಗಿ ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಹಾಕಿಕೊಳ್ಳೋದು ಒಳ್ಳೆಯದು. ಎರಡು ಅಥವಾ ಮೂರು ತಿಂಗಳಲ್ಲಿ ನಿಮ್ಮ ಪ್ರೊಸೀಜರ್ ಮುಗಿಯೋದಿಲ್ಲ, ಸಂಪೂರ್ಣವಾಗಿ ಒಂದು ವರ್ಷದವರೆಗೆ ನಿಮ್ಮ ಪ್ರೊಸೀಜರ್ ಇರುತ್ತೆ. ನಿಮ್ಮ ಪೂರ್ತಿ ಸೀಟ್ ಮುಗಿಯುವವರೆಗೂ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪೂರ್ತಿ ಮುಗಿಯುವವರೆಗೂ ಡಿಸೆಂಬರ್ವರೆಗೂ ನಿಮ್ಮ ಕಾಸ್ಟ್ ಇನ್ಕಮ್ ಅವಧಿ ಇರಬೇಕು, ಕಾಸ್ಟ್ ಇನ್ಕಮ್ ಅವಧಿ ಇರಬೇಕು. ಯಾಕೆಂದರೆ ಈ ಒಂದು ಪೂರ್ತಿ ಪ್ರೊಸೀಜರ್ ಮುಗಿಯೋವರೆಗೂ ನಿಮ್ಮ ಕಾಸ್ಟ್ ಇನ್ಕಮ್ ವ್ಯಾಲಿಡ್ ಆಗಿ ವ್ಯಾಲಿಡ್ ವ್ಯಾಲಿಡ್ ಆಗಿ ಇರಬೇಕಾಗತ್ತೆ. ವೆರಿಫಿಕೇಷನಲ್ಲಿ ಇನ್ವ್ಯಾಲಿಡ್ ಬಂದರೆ ಮುಂದೆ ತೊಂದರೆ ಆಗುತ್ತೆ. ಓಕೆ, ಅದೇ ಕಾರಣಕ್ಕಾಗಿ ಇಂಗ್ಲೀಷ್ನಲ್ಲಿ ಹೊಸದಾಗಿ ಒಂದು ತಿಂಗಳಲ್ಲಿ ಅಥವಾ ಎರಡು ತಿಂಗಳಲ್ಲಿ ಏನಾದರೂ ಡೇಟ್ ಮುಗಿಯೋದು ಇತ್ತಂದರೆ ಹೊಸದಾಗಿ ಇಂಗ್ಲೀಷ್ನಲ್ಲಿ as per tenth marks card caste income ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಿ, ಮುಂದೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮುಂದೆ ರಿಜೆಕ್ಟ್ ಲಿಸ್ಟ್ ಬಿಡ್ತಾರೆ, ಮತ್ತು ಅಪ್ರೂವಲ್ ಲಿಸ್ಟ್ ಬಿಡ್ತಾರೆ. ಈ ರೀತಿ ಬೇರೆ ಬೇರೆ ರಿಜೆಕ್ಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರಬಾರ್ದು ಅಂದರೆ ನೀವು ಕಂಪಲ್ಸರಿ ಹೊಸದಾಗಿ ಇನ್ನೊಂದು ಸಲ ಕಾಸ್ಟ್ ಇನ್ಕಮ್ ರೆಡಿ ಮಾಡಿಕೊಂಡು ಹಾಕಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಓಕೆ, ನೆಕ್ಸ್ಟ್ ಸರ್, ನನ್ನ ಮಗಳದು ಇದು ಮೂರನೇ ಸಲ ನೀಟ್ ರಿಪೀಟರ್ಸ್. ನಾನು ಮೊದಲು ತೆಗೆದುಕೊಂಡಿದ್ದ ಸ್ಟಡಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ಬೋದಾ ಅಥವಾ ಇನ್ನೊಂದು ಸಲ ಹೊಸದಾಗಿ ತೆಗೆದುಕೊಳ್ಬೇಕಾ? ಮೂರು ವರ್ಷಕ್ಕಿಂತ ಹಳೆಯ ಒಂದು ಸ್ಟಡಿ ಸರ್ಟಿಫಿಕೇಟ್ ಇದ್ದರೆ ನೀವು ಇನ್ನೊಂದು ಸಲ ಸ್ಟಡಿ ಸರ್ಟಿಫಿಕೇಟ್ ನ್ಯೂ ಆಗಿ ತೆಗೆದುಕೊಳ್ಳಿ. ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸದಾಗಿ ನೀಟ್ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಂಡು ಅಪ್ಲೋಡ್ ಮಾಡಿ ವೆರಿಫಿಕೇಷನಲ್ಲಿ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಹನ್ನೆರಡನೇ ಕ್ವಶನ್ ಏನಿದೆ, ಸರ್ ನಾನು ಒಂದರಿಂದ ಒಂಬತ್ತರವರೆಗೆ ಕನ್ನಡ ಮಾಧ್ಯಮದಲ್ಲಿ ಕಲಿತು ಹತ್ತನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲ್ತಿದ್ದೇನೆ, ಕನ್ನಡ ಮಾಧ್ಯಮದಲ್ಲಿ ಮೀಸಲಾತಿ ಬರುತ್ತಾ? ಬರೋದಿಲ್ಲ. ಒಂದರಿಂದ ಹತ್ತನೇ ತರಗತಿವರೆಗೆ ಸಂಪೂರ್ಣವಾಗಿ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರೆ ಮಾತ್ರ ನಿಮಗೆ ಕನ್ನಡ ಮಾಧ್ಯಮ ಮೀಸಲಾತಿ ಬರುತ್ತೆ, ಇಲ್ಲದಿದ್ದರೆ ಕನ್ನಡ ಮಾಧ್ಯಮ ಮೀಸಲಾತಿ ಅವಶ್ಯ ಅನ್ವಯಿಸುವುದಿಲ್ಲ. ಓಕೆ, ನೀವು ಒಂದೇ ವರ್ಷ ಬೇರೆ ಕಡೆ ಉರ್ದು ಮೀಡಿಯಮ್ ಆಗಿರಲಿ ಇಂಗ್ಲೀಷ್ ಮೀಡಿಯಮ್ ಆಗಿರಲಿ ಬೇರೆ ಕಲ್ತಿದ್ರೆ ನಿಮಗೆ ಕನ್ನಡ ಮಾಧ್ಯಮ ಮೀಸಲಾತಿ ಬರೋದಿಲ್ಲ. ಆದರೆ ರೂರಲ್ ಇದ್ದರೆ ಒಂದರಿಂದ ಹತ್ತರವರೆಗೆ ಸಂಪೂರ್ಣವಾಗಿ ರೂರಲ್ ಇರಬೇಕು, ಅವರಿಗೆ ಅನ್ವಯಿಸುತ್ತೆ. ರೂರಲ್ ಕೂಡ ಬೇರೆ ಒಂದು ಸಿಟಿಯಲ್ಲಿ ಕಲ್ತಿದ್ದೀವಿ ಒಂದು ವರ್ಷ ಅಂದರೆ ಅದು ಅವರಿಗೂ ಕೂಡ ಅನ್ವಯಿಸೋದಿಲ್ಲ.
ನೆಕ್ಸ್ಟ್, ಮುಸ್ಲಿಂ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಮೈನಾರಿಟಿ ಸರ್ಟಿಫಿಕೇಟ್ ಅರ್ಜಿ ಸಲ್ಲಿಸಲು ಏನಿದೆ, ಮುಸ್ಲಿಂ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಮೈನಾರಿಟಿ ಸರ್ಟಿಫಿಕೇಟ್ ಅರ್ಜಿ ಸಲ್ಲಿಸಲು ಅಲ್ಲಿ ಅರ್ಜಿ ಸಲ್ಲಿಸದಿದ್ದರೆ ಅರ್ಜಿಯಲ್ಲಿ ಸಲ್ಲಿಸದಿದ್ದರೆ ಏನಾದರೂ ತೊಂದರೆ ಆಗುತ್ತಾ? ಮುಸ್ಲಿಂ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಮೈನಾರಿಟಿ ಸರ್ಟಿಫಿಕೇಟ್ ಅಪ್ಲೋಡ್ ಕೂಡ ಕೇಳಿದ್ದಾರೆ ಹಾಗೂ ಸ್ಕ್ಯಾನ್ ಕೂಡ ಕೇಳಿದ್ದಾರೆ. ಅಂದರೆ ನಿಮ್ಮ ಆರ್ ಡಿ ನಂಬರ್ ಎಂಟರ್ ಮಾಡೋದು ಕೂಡ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟೇ ಇಂಟ್ರೆಸ್ಟ್ ಇಲ್ಲ, ನಾವು ಯು ಜಿ ಆಯುಷ್ ಹೋಗಲ್ಲ, ಯು ಜಿ ಮೆಡಿಕಲ್ ಹೋಗಲ್ಲ, ಯು ಜಿ ಡಿ ಡೆಂಟಲ್ ಹೋಗಲ್ಲ, ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಮಾತ್ರ ತಿಳಿಸ್ತಾ ಇದ್ದೀನಿ, ಉಳಿದಂತೆ ಎಲ್ಲರಿಗೆಲ್ಲ. ಮುಸ್ಲಿಂ ಅಂದರೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ, ಮುಸ್ಲಿಂ, ಜೈನ್, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ ಈ ರೀತಿ ವಿದ್ಯಾರ್ಥಿಗಳಿಗೆ ಅವರು ಕಂಪಲ್ಸರಿಗೆ ಮೈನಾರಿಟಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿಕೊಳ್ಳೋದು ಒಳ್ಳೆಯದು. ಯಾಕಂದರೆ ಮೂ ಮುಂದೆ ನೀಟಲ್ಲಿ ವೆರಿಫಿಕೇಷನಲ್ಲಿ ಆ ಒಂದು ಎಮ್ ಎಮ್ ಅಂತ ಎಮ್ ಎಮ್ ಮೈನಾರಿಟಿ ಕೋಟಾ ಅಂತ ಒಂದು ಕೆಲವೊಂದು ಕಾಲೇಜುಗಳಿವೆ. ಆ ಕಾಲೇಜಲ್ಲಿ ಸೀಟ್ ಪಡೆದುಕೊಳ್ಳಲು ಮೈನಾರಿಟಿ ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಹಾಗೂ ಆರ್ ಡಿ ನಂಬರ್ ಕೂಡ ಎಂಟರ್ ಮಾಡಬೇಕಾಗುತ್ತೆ. ನಿಮಗೆ ಮೈನಾರಿಟಿ ಸೀಟಲ್ಲಿ ಯಾವುದೇ ರೀತಿಯ ಅವಶ್ಯಕತೆ ಇಲ್ಲ, ನಾವು ನೀಟಲ್ಲಿ ಪಾರ್ಟಿಸಿಪೇಟ್ ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ಇದ್ದಲ್ಲಿ ನೀವು ಮೈನಾರಿಟಿ ಸರ್ಟಿಫಿಕೇಟ್ ಹಾಕಬೇಡಿ, ತೊಂದರೆ ಇಲ್ಲ. ನೆಕ್ಸ್ಟ್, ಸರ್ ನನ್ನ ಮಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಿ ಇ ಟಿ ಬರೆದು ಮತ್ತೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಬರೆಯಬೇಕಾಗಿದೆ. U G C T R hall ticket number enter ಮಾಡಬೇಕು. ಯಾವ್ದು ನಮ್ಮ ಅಂದರೆ ಇವು ಏನು ಕೇಳಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ U G C T application ಹಾಕಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ವರ್ಷ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ. U G C T number ಯಾವ್ದು ಹಾಕಬೇಕಂದ್ರೆ ನಿಮ್ಮ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಬರೆದಂಥ U G C T application number ಹಾಕಿ ಅದರಲ್ಲಿ ಕೆಳಗಡೆ ನೀವು ಕಾಲೇಜಿಗೆ ವರದಿ ಮಾಡಿಕೊಂಡಿದ್ದೀರಾ ಅಂತ ಇರುತ್ತೆ, ಅಲ್ಲಿ ನೋ ಅಂತ ಎಂಟರ್ ಮಾಡಿ, ವರದಿ ಮಾಡಿಕೊಂಡಿದ್ದರೆ ಎಸ್ ಅಂತ ಎಂಟರ್ ಮಾಡ್ಕೋಬೇಕಾಗುತ್ತೆ. ಓಕೆ, ನೀವು ಕಾಲೇಜಿಗೆ ಅಡ್ಮಿಷನ್ ಪಡೆದುಕೊಂಡಿದ್ದರೆ ಎಸ್ ಅಂತ ಮಾಡಿ, ಇಲ್ಲದಿದ್ದರೆ ನೋ ಅಂತ ಮಾಡಿ ಮುಂದುವರಿಬೋದು. ನೆಕ್ಸ್ಟ್ ಹದಿನಾರನೇ question, C B S C I C S C ಸ್ಟು ವಿದ್ಯಾರ್ಥಿಗಳು S A T S number ಎಲ್ಲಿಂದ ಪಡೆಯಬೇಕು? ಆಲ್ರೆಡಿ ಇದ್ರ ಬಗ್ಗೆ ಬಹಳಷ್ಟು ವಿಡಿಯೋಗಳು ನಾನು ಬಿಟ್ಟಿದ್ದೀನಿ. S A T S number ನಿಮ್ಮ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಅಥವಾ ನಿಮ್ಮ ಸೆಕೆಂಡ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ, ಸೆಕೆಂಡ್ ಮಾರ್ಕ್ಸ್ ಕಾರ್ಡ್ ಇನ್ನೂ ಬರದೇ ಇದ್ದರೆ ನಿಮ್ಮ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಅಥವಾ ನಿಮ್ಮ ಸೆಕೆಂಡ್ ಪಿ ಯು ಸಿ ಕಲಿತಾ ಇರುವಂಥ ಕಾಲೇಜಿನಲ್ಲಿ ಈ ಒಂದು S A T S number ಕೊಡ್ತಾರೆ ಸಿ ಬಿ ಎಸ್ ಸಿ ಹಾಗೂ I C S C ವಿದ್ಯಾರ್ಥಿಗಳಿಗೆ, ಅಲ್ಲಿಂದ ನೀವು ಪಡೆದುಕೊಳ್ಬೋದು. ಆಮೇಲೆ ಸರ್, ಬ್ಯಾಂಕ್ ಡೀಟೇಲ್ನಲ್ಲಿ ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ ಮಾತ್ರ ಹಾಕಬೇಕಾ ಅಥವಾ ಫಾದರ್, ಮದರ್ ಅಥವಾ ಬ್ಯಾಂಕ್ ಪಾಸ್ಬುಕ್ ಹಾಕಿದ್ರು ಕೂಡ ಅಕ್ಸೆಪ್ಟ್ ಆಗುತ್ತಾ? ಇಲ್ಲಿ ಗಮನಿಸಿ, ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಬಹಳಷ್ಟು ಒಳ್ಳೆಯದು. ಸರಿಯಾದಂಥ ಒಂದು ಆ್ಯಕ್ಟಿವ್ ಇರುವಂಥ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಒಳ್ಳೆಯದು, ಅದನ್ನೇ ಹಾಕಿ. ಇಲ್ಲದಿದ್ದರೆ ಒಟ್ಟಿನಲ್ಲಿ ಇಲ್ಲವೇ ಇಲ್ಲ, ನಾವು ಬ್ಯಾಂಕ್ ಪಾಸ್ಬುಕ್ಕೇ ಮಾಡಿಸಿಲ್ಲ ಅಂತ ಇದ್ದಲ್ಲಿ ನೀವು ತಂದೆ ಅಥವಾ ತಾಯಿಯ ಬ್ಯಾಂಕ್ ಪಾಸ್ಬುಕ್ ನಂಬರ್ ಕೂಡ ಅಲ್ಲಿ ಎಂಟರ್ ಮಾಡ್ಬೋದು. ಮುಂದೆ ಆಗುವ ರಿಫಂಡ್ಗಳಿಗೆ ಶುಲ್ಕ ಮರುಪಾವತಿ ಇರುತ್ತೆ, ಆ ಒಂದು ಅಮೌಂಟ್ ಯಾವ ಅಕೌಂಟಿಗೆ ಬರಬೇಕು ಅಂತ ಹೇಳಿ ಕೇಳುವ ಸಲುವಾಗಿ ಆ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ ತೆಗೆದುಕೊಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ ಸರ್, ನನಗೆ ಇಂಜಿನಿಯರಿಂಗ್ ಮಾತ್ರ ಆಸಕ್ತಿ ಇದೆ, ಫೋರ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಬೇಕಾ? U G medical, U G engineering, U G paramedical, architecture, ನೀವು ನಾಲ್ಕು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಿಮ್ಮ ಇಂಜಿನಿಯರಿಂಗ್ ಆಸಕ್ತಿ ಕಡಿಮೆ ಆಗಿ ಮತ್ತೆ ನೀವು ಯು ಜಿ ಪ್ಯಾರಾಮೆಡಿಕಲ್ಗೋಸ್ಕರ ಅಥವಾ ಯು ಜಿ ನರ್ಸಿಂಗ್ಗೋಸ್ಕರ ಪಾರ್ಟಿಸಿಪೇಟ್ ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ಜಸ್ಟ್ ನೀವು ನಾಲ್ಕು ಕ್ಲಿಕ್ ಮಾಡಿ, ಯಾವುದೇ ರೀತಿ ಅಮೌಂಟ್ ಎಕ್ಸ್ಟ್ರಾ ಪೇ ಮಾಡೋದಿಲ್ಲ. ಯು ಜಿ ಮೆಡಿಕಲ್ ಆಗಿರಲಿ ಎಲ್ಲಕ್ಕೂ ನೀವು ಕ್ಲಿಕ್ ಮಾಡಿ. ಓಕೆ, ಹೋಗೋದು ನೀವು ಇಂಜಿನಿಯರಿಂಗ್ ಹೋಗಿ, ಆದರೆ ನಾಲ್ಕು ಕೂಡ ಅಲ್ಲಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕಾಸ್ಟ್ ಇನ್ಕಮ್ ಇಂಗ್ಲೀಷ್ನಲ್ಲೇ ತೆಗಿಸ್ಬೇಕಾ? ಕಾಸ್ಟ್ ಇನ್ಕಮ್ ಯಾರೆಲ್ಲ ವಿದ್ಯಾರ್ಥಿಗಳು ಕನ್ನಡದಲ್ಲಿ ತೆಗೆದರೆ ಅವರು ಕೂಡ ಅಕ್ಸೆಪ್ಟ್ ಆಗ್ತಾ ಇದೆ. ಒಂದು ವೇಳೆ ಅಪ್ಲಿಕೇಶನ್ ಹಾಕುವಾಗ ರಿಜೆಕ್ಟ್ ಅಂತ ಬಂದರೆ, ಇನ್ವ್ಯಾಲಿಡ್ ಅಥವಾ ರಿಜೆಕ್ಟ್ ಅಂತ ಬಂದರೆ ನೀವು ಇನ್ನೊಂದ್ಸಲ ಇಂಗ್ಲೀಷ್ನಲ್ಲಿ ಕಾಸ್ಟ್ ಇನ್ಕಮ್ ತೆಗಿಸಿ ಹಾಕಿ. ಓಕೆ, ಇಲ್ಲದಿದ್ದರೆ ಪರವಾಗಿಲ್ಲ, ಕಾಸ್ಟ್ ಇನ್ಕಮ್ ಕನ್ನಡದಲ್ಲೂ ಅಕ್ಸೆಪ್ಟ್ ಆಗ್ತಾ ಇದೆ. ಕ್ಲಾಸ್ ಕೋಡ್ ಯಾವ ರೀತಿ ಹಾಕಬೇಕು? ನೀವು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ನೀವು ಜಸ್ಟ್ ಅಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ಒಂದು ಕರ್ನಾಟಕದಲ್ಲಿ ಏಳು ವರ್ಷ ವ್ಯಾಸಂಗ ಮಾಡಿದ್ರೆ ಆಟೋಮೆಟಿಕ್ ಎ ಆಗುತ್ತೆ, ಅಥವಾ ಬೇರೆ ರಾಜ್ಯದಲ್ಲಿ ಕಲ್ತಿದ್ರೆ ಆಟೋಮೆಟಿಕ್ ಬಿ ಆಗುತ್ತೆ. ಈ ರೀತಿ ಕ್ಲಾಸ್ ಕೋಡ್ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ನನಗೆ ಅಗ್ರಿ ಆಸಕ್ತಿ ಇದೆ, ಯು ಜಿ ಸಿ ಇ ಟಿಯಲ್ಲಿ ಏನು ಕ್ಲಿಕ್ ಮಾಡಬೇಕು? ಅಗ್ರಿ ಆಸಕ್ತಿ ಇದ್ದರೆ ನೀವು ಯು ಜಿ ಸಿ ಇ ಟಿಯಲ್ಲಿ ಅಗ್ರಿ ಎಸ್ ಅಂತ ಮಾಡಿ ನಿಮ್ಗೆ ಯಾವ ಒಂದು ಎಕ್ಸಾಮಿನೇಷನ್ ಬರೀತೀರಾ, ಯಾವ ಒಂದು ಎಕ್ಸಾಮ್ ಸೆಂಟರಲ್ಲಿ ನೀವು ಎಕ್ಸಾಮಿನೇಷನ್ ಬರೀತೀರಾ ಅನ್ನೋ ಬಗ್ಗೆ ಅಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ. ಆ ಒಂದು ಸರಿಯಾದಂಥ ಕೃಷಿ ಕೇಂದ್ರ ಅಂದರೆ ಯಾವ ಒಂದು ಎಕ್ಸಾಮ್ ಸೆಂಟರ್ ಇದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದೆ ಎಕ್ಸಾಮಿನೇಷನ್ ಇರುತ್ತೆ, ಅಪ್ಲೋಡ್ ಮಾಡೋದಿರುತ್ತೆ, ಯಾವ ರೀತಿ ಇರುತ್ತೆ ಅದನ್ನು ಮುಂದೆ ನಾನು ತಿಳಿಸ್ತೇನೆ. ಎಲ್ಲ ದಾಖಲಾತಿಗಳು ಒರಿಜಿನಲ್ ಅಪ್ಲೋಡ್ ಮಾಡಬೇಕಾ? ಕಂಪಲ್ಸರಿ ಎಲ್ಲ ದಾಖಲಾತಿಗಳು ಒರಿಜಿನಲ್ಲಿ ಅಪ್ಲೋಡ್ ಮಾಡಬೇಕು. ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರಲಿ, ಕಾಸ್ಟ್ ಇನ್ಕಮ್ ಆಗಿರಲಿ, ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಯಾವುದೇ ರೀತಿಯ ಮಾಹಿತಿ ಅಂದರೆ ಕಾಸ್ಟ್ ಇನ್ಕಮ್ ಆಗಿರಲಿ, ಎಚ್ ಕೆ ಸರ್ಟಿಫಿಕೇಟ್ ಆಗಿರಲಿ, ಎಲ್ಲವನ್ನು ಒರಿಜಿನಲಲ್ಲಿ ಅಪ್ಲೋಡ್ ಮಾಡಬೇಕು. ಈ ರೀತಿ ಮುಂದೆ ಬರುವ ಎಲ್ಲ U G C T NEET ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದಿರುವಂಥ ವಿದ್ಯಾರ್ಥಿಗಳು ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಂದರೆ ಯಾವ ರೀತಿ ಜಾಯ್ನ್ ಆಗಬೇಕು ಅನ್ನೋ ಬಗ್ಗೆ ಮಾಹಿತಿ ಎಲ್ಲ ರೀತಿಯ ಈ ರೀತಿ ನಾನು ಆಯ್ಕೆ ಮಾಡಿಕೊಂಡಿರುವಂಥ ಕಮೆಂಟ್ಗಳಿಗೆ ಸಂಕ್ಷಿಪ್ತ ವಿವರಣೆ ಕೊಟ್ಟಿದ್ದೀನಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ನಮ್ಮ ಗ್ರೂಪಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ ಕೆಳಗಡೆ ಅದರ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ, ಜಾಯ್ನ್ ಕೂಡ ಆಗಿ. ಹಾಗೂ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಇಷ್ಟೆಲ್ಲ ಮಾಹಿತಿ ತಿಳಿಸಿಯೂ ಕೂಡ ನಿಮಗೆ ಇನ್ನಿತರ ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ಒಂದು ಕೆ ಇ ಎದವರು ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ. ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡ್ಬೋದು. Zero eight zero two three four six zero four six zero ಈ ನಂಬರ್ಗೆ ನೀವು ಕರೆ ಮಾಡಿ ಮಾಹಿತಿ ಕೇಳ್ಬೋದು. ಅಥವಾ ವಾಟ್ಸಪ್ ನಂಬರ್ಗೆ ಈ ಒಂದು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ, nine seven four one three double eight one two three ಈ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಕೂಡ ಮಾಹಿತಿಯನ್ನು ಕೇಳ್ಬೋದು. ಕೆ ಎ ವಾಟ್ಸಪ್ ನಂಬರ್ ಇದೆ ಇದು. ಆಮೇಲೆ ನಿಮ್ಮ ಜಿಮೇಲ್ I D ಹಾಗೂ ಇಲ್ಲಿ ನೋಡಿ ಆ ಪರೀಕ್ಷಾ ಒಂದು ಆ ಒಂದು ಕೆ ಎ ಅಡ್ರೆಸ್ ಇದೆ, ಅದರಂತೆ ದೂರವಾಣಿ ಸಂಖ್ಯೆ zero eight zero two three four six zero four six zero ಇದೆ. ವೆಬ್ಸೈಟ್ ವಿಳಾಸ ಆಲ್ರೆಡಿ ಗೊತ್ತಿದೆ. ಇಮೇಲ್ ನೋಡಿ K A authority K A at nic dot in ಈ ಒಂದು ಇಮೇಲ್ಗೆ ನೀವು ಮೇಲ್ ಕೂಡ ಮಾಡ್ಬೋದು. ನಿಮಗೆ ಏನೇ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು, ಸ್ಯಾಟ್ಸ್ ನಂಬರ್ ಸಪೋರ್ಟ್ ಆಗ್ತಾ ಇಲ್ಲ, ಆ ರೀತಿ ಮಿಸ್ ಮ್ಯಾಚ್ ಆಗ್ತಾ ಇದೆ, ಈ ರೀತಿ ಮುಖ್ಯವಾದಂಥ ಮಾಹಿತಿ ನೀವು ಕೆ ಎದವರಿಗೆ ಕರೆ ಮಾಡಿ ಕೇಳ್ಬೋದು.